Ladies and gentleman, ರಾಜ್ಯದಲ್ಲಿ ಬಳ್ಳಾರಿ ಬ್ಯಾನರ್ ಬಡಿದಾಟ ಭಾರಿ ಸದ್ದನ್ನ ಮಾಡ್ತಾ ಇದೆ. ಇದು ಆಡಳಿತಾರೂಢ ಕಾಂಗ್ರೆಸ್ ಹಾಗೆ ಪ್ರತಿಪಕ್ಷ ಬಿಜೆಪಿಗರ ಸಮರಕ್ಕೂ ಕೂಡ ವೇದಿಕೆಯಾಗಿದೆ. ಬಿಜೆಪಿಗರು ರಿವರ್ಸ್ ಪಾದಯಾತ್ರೆಗೆ ಮುಂದಾಗಿದ್ದಾರೆ. ಇದ್ರ ಬೆನ್ನಲ್ಲೇ ಗಣಿಧಣಿ ಬಿಜೆಪಿ ಶಾಸಕ janardhanreddyಗೆ ಬಿಗ್ ಶಾಕ್ ಎದುರಾಗಿದೆ. ಬಳ್ಳಾರಿ ಬಾಬುಗೆ ಎದುರಾಗಿರುವಂತಹ ಆ ಶಾಕ್ ಆದ್ರೂ ಏನು? ಅದು ರೆಡ್ಡಿಯ ನೆಮ್ಮದಿಯನ್ನ ಕೆಡಿಸಿದ್ಯಾ? ಯಾವ ವಿಚಾರ ಅದು ಅಂತ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ಬ್ಯಾನರ್ ಬಡಿದಾಟ ಪ್ರಕರಣದಲ್ಲಿ ಹೈರಾಣಾಗಿರುವಂತಹ ಬಿಜೆಪಿ ಶಾಸಕ janardhanreddyಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಗಣಿಧಣಿಗೆ ಮತ್ತೆ ಗಣಿ ಕುಣಿಕೆ ಎದುರಾಗಿದೆ. ಸುಪ್ರೀಂ ಕೋರ್ಟ್ ಸಮಿತಿಯ ವರದಿ ರೆಡ್ಡಿಗೆ ಮುಳುವಾಗುವಂತಹ ಎಲ್ಲಾ ಲಕ್ಷಣಗಳು ಸಹ ಗೋಚರಿಸಿದೆ. ಈ ವರದಿಯಲ್ಲಿ ಸ್ಫೋಟಕ ಅಂಶಗಳು ಸಹ ಪತ್ತೆಯಾಗಿದ್ವು ಅಂತ ಹೇಳಲಾಗಿತ್ತು. ರೆಡ್ಡಿ ಭೂ ಒತ್ತುವರಿ ಮಾಡಿರೋದು ಈ ವರದಿಯಲ್ಲಿ ಉಲ್ಲೇಖ ಕೂಡ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಹೇಗೆ ಅನ್ನುವಂತಹದನ್ನ ನಾವಿಲ್ಲಿ ಹೇಳೋದಾದ್ರೆ, ಆಂಧ್ರದ ಅನುಮತಿಯನ್ನ ಬಳಕೆ ಮಾಡಿಕೊಂಡು ರಾಜ್ಯದ ಗಡಿ ಒತ್ತುವರಿಯನ್ನ ಮಾಡಿದ್ರು ಅನ್ನುವಂತಹ ಆರೋಪ ರೆಡ್ಡಿ ಮೇಲಿತ್ತು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಅವರ ನೇತೃತ್ವದಲ್ಲಿ ಸಮಿತಿಯನ್ನ ರಚನೆ ಮಾಡಲಾಗಿತ್ತು. ಬಳ್ಳಾರಿಗೆ ತಿಂಗಳ ಹಿಂದೆ ಸರ್ವೆಗೆ ಬಂದಿದ್ದಂತಹ ನಿವೃತ್ತ ನ್ಯಾಯಮೂರ್ತಿ ಸುಧಾಂಶು ಧುಲಿಯಾ ಸಮಿತಿಯಿಂದ ಗಡಿ ಒತ್ತುವರಿ ಬಗ್ಗೆ ಅಧ್ಯಯನ ನಡೆಸಿ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ಆಂಧ್ರದ ಅನಂತಪುರ ಜಿಲ್ಲೆಯ ರಾಯದುರ್ಗ ತಾಲೂಕಿನ ಮಲಪನಗುಡಿ ಗ್ರಾಮದಲ್ಲಿ ಡ್ರೋನ್ ಮೂಲಕ ಸರ್ವೆಯನ್ನು ನಡೆಸಲಾಗಿತ್ತು. ಈ ಸರ್ವೆಯಲ್ಲಿ janardhanreddy ಒಡೆತನದ ಒ ಎಂ ಸಿ ಟೂ ಹೆಸರಿನಲ್ಲಿ ಮೂವತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಹೆಕ್ಟೇರ್ ಅಂತರ ಗಂಗಮ್ಮ ಹೆಸರಿನ ಅರವತ್ತೆಂಟು ಪಾಯಿಂಟ್ ಐದು ಸೊನ್ನೆ ಹೆಕ್ಟೇರ್ ಪ್ರದೇಶದಲ್ಲಿ ಗಣಿಗುತ್ತಿಗೆ ಪ್ರದೇಶ ಮತ್ತೆ ಗಡಿಗಳ ಹೊಂದಾಣಿಕೆ ಆಗಿಲ್ಲ ಅನ್ನುವಂತಹದ್ದು ವರದಿಯಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ರೆಡ್ಡಿ ಒಡೆತನದ ಮೂರು ಕಂಪನಿಗಳು ಹಾಗೆ ರೆಡ್ಡಿ ಅವರ ಪತ್ನಿ ಅರುಣಾಲಕ್ಷ್ಮಿ ಒಡೆತನದ ಒಂದು ಗಣಿ ಕಂಪನಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಅತಿಕ್ರಮಣ ಆಗಿದೆ ಅಂತ ಹೇಳಿ ನ್ಯಾಯಮೂರ್ತಿ ಧುಲಿಯಾ ವರದಿಯಲ್ಲಿ ಉಲ್ಲೇಖ ಆಗಿದೆ.
ಇಲ್ಲಿ janardhanreddy ಆಂಧ್ರದಲ್ಲಿ ಅನುಮತಿಯನ್ನ ಪಡೆದುಕೊಂಡು ಕರ್ನಾಟಕದಲ್ಲಿ ಗಡಿ ಒತ್ತುವರಿಯನ್ನ ಮಾಡಲಾಗಿದೆ ಅನ್ನುವಂತಹದ್ದು ಉಲ್ಲೇಖಿಸಲಾಗಿದೆ ಅಂತ ಹೇಳಿ ಕೂಡ ಹೇಳಲಾಗ್ತಾ ಇದೆ. ಗಡಿ ನಾಶಪಡಿಸಿ ವಿಠಲಾಪುರ, ತುಮಟಿ ಸೇರಿದಂತೆ ಬಳ್ಳಾರಿಯ ಸಾಕಷ್ಟು ಕಡೆ ಮೀಸಲು ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ಇಪ್ಪತ್ತೆಂಟು ಪಾಯಿಂಟ್ ಒಂಬತ್ತು ಸೊನ್ನೆ ಲಕ್ಷ ಟನ್ ಅಕ್ರಮ ಅದಿರು ಸಾಗಾಟ ಮಾಡಿರೋದ್ರ ಆರೋಪ ರೆಡ್ಡಿ ಮೇಲಿದೆ. ಈಗಾಗಲೇ ಈ ಅಕ್ರಮ ಸಾಬೀತಾಗಿ ಆಂಧ್ರದ ಸಿಬಿಐ ವಿಚಾರಣಾಧೀನ ನ್ಯಾಯಾಲಯ ಜನಾರ್ದನ ರೆಡ್ಡಿಗೆ ಶಿಕ್ಷೆಯನ್ನು ಕೂಡ ವಿಧಿಸಿತ್ತು. ಅಮಿಕಸ್ ಕ್ಯೂರೆ ಹಾಗೆ ಆಂಧ್ರದ ಸಮ್ಮಿರೆಡ್ಡಿ ನೀಡಿದಂತಹ ವರದಿಯ ಅನ್ವಯ ಕೋರ್ಟ್ ಹೊಸ ಸಮಿತಿಯನ್ನ ರಚನೆ ಮಾಡಿತ್ತು. ಸದ್ಯ ಈಗಿನ ನ್ಯಾಯಮೂರ್ತಿ, ನಿವೃತ್ತ ನ್ಯಾಯಮೂರ್ತಿ ದುಲಿಯಾ ಸಮಿತಿ ವರದಿಯಲ್ಲೂ ಕೂಡ ಅತಿಕ್ರಮಣ ನಡೆದಿದೆ ಅನ್ನುವಂತಹದ್ದು ದೃಢಪಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಇದು ರೆಡ್ಡಿಗೆ ಮುಳುವಾಗುವಂತಹ ಸಾಧ್ಯತೆಗಳನ್ನ ಮತ್ತಷ್ಟು ಹೆಚ್ಚು ಮಾಡಿದೆ. ಒಟ್ಟಾರೆಯಾಗಿ ಬ್ಯಾನರ್ ಬಡಿದಾಟದಲ್ಲಿ ಸಂಕಷ್ಟಕ್ಕೆ ಸಿಲುಕಿರುವಂತಹ ಜನಾರ್ದನ ರೆಡ್ಡಿಗೆ ಮತ್ತೆ ಗಣಿ ಕುಣಿಕೆ ಆಗುತ್ತಾ ಅನ್ನುವಂತಹದ್ದೇ ಸದ್ಯದ ಪ್ರಶ್ನೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.